Shreevari kannada vykarana ತರಗತಿಗೆ ಸ್ವಾಗತ. ಆರನೇ ತರಗತಿಯ ತಿಳಿ ಕನ್ನಡದ ಪದ್ಯ ಸಾರಿ ಗದ್ಯ ಪಂಚತಂತ್ರ ಈ ಒಂದು ಪಾಠವನ್ನು ಬರೆದವರು ಕವಿ ಎಂ ಗೋಪಾಲಕೃಷ್ಣ ಅಡಿಗ ಅವರು. ಈ ಪದ್ಯ ಪಾಠದ ಒಂದು ಕ್ವಶನ್ ಆನ್ಸರನ್ನು ನಾವು ನೋಡೋಣ. ರಾಜನಿಗೆ ತನ್ನ ಮಕ್ಕಳ ಬಗ್ಗೆ ಏಕೆ ದುಃಖವಾಯಿತು? ರಾಜನ ಮಕ್ಕಳು ತಮ್ಮ ವಿದ್ಯಾಭ್ಯಾಸದ ಕಡೆಗೆ ಕೊಂಚವೂ ಲಕ್ಷ್ಯ ಕೊಡದೆ ಸೋಮಾರಿಗಳಾಗಿ ಕಾಲ ಕಳೆಯುತ್ತಿರುವುದರಿಂದ ತನ್ನ ಮಕ್ಕಳ ಬಗ್ಗೆ ರಾಜನಿಗೆ ದುಃಖವಾಯಿತು, ರಾಜನಿಗೆ ಬೇಜಾರಾಯಿತು. ಯಾಕೆಂದರೆ ಅವ್ರ ಮಕ್ಕಳು ವಿದ್ಯಾಭ್ಯಾಸದ ಕಡೆಗೆ ಒಂದು ಸ್ವಲ್ಪನೂ ಕಾನ್ಸಂಟ್ರೇಟ್ ಮಾಡ್ತಾ ಇರಲಿಲ್ಲ. ರಾಜನು ವಿದ್ವಾಂಸರ ಸಭೆಯನ್ನು ಏಕೆ ಕರೆದನು? ನಮಗೆ ಇಲ್ಲಿ ಟೀಚರ್ಸ್ ಮೀಟಿಂಗ್ ಹೆಂಗೆ ಕರೀತಾರೆ ಹಾಗೆ ರಾಜ ಏನು ಮಾಡ್ತಾರೆ, ವಿದ್ವಾಂಸರ ಒಂದು ಮೀಟಿಂಗನ್ನು ಕರೀತಾನೆ. ರಾಜನ ಸಮಸ್ಯೆಗಳನ್ನು ಬಗೆಹರಿಸಲು ಸಹಾಯ ಕೇಳಲು ವಿದ್ವಾಂಸರ ಸಭೆಯನ್ನು ಕರೆದನು. ಯಾಕಂದರೆ ತಮ್ಮ ಮಕ್ಕಳು ವಿದ್ಯಾಭ್ಯಾಸದ ಕಡೆ ಕೊಂಚ ಗಮನ ಕೊಡಲ್ಲ, ಕೊಡ್ತಾ ಇರಲ್ಲ. ಸೊ ಅದಕ್ಕೆ ಅವನೇನು ಮಾಡ್ತಾನೆ, ಒಂದು ಸಭೆಯನ್ನು ಕರೀತಾನೆ, ಮೀಟಿಂಗನ್ನು ಕರೀತಾನೆ. ವಿಷ್ಣು ಶರ್ಮನು ರಾಜನಿಗೆ ಏನೆಂದು ಹೇಳಿದನು? ವಿಷ್ಣು ಶರ್ಮನು ರಾಜನಿಗೆ, ಮಹಾರಾಜರೇ, ತಾವು ತಮ್ಮ ಮಕ್ಕಳ ವಿದ್ಯಾಭ್ಯಾಸವನ್ನು ನನ್ನ ಕೈಗೆ ಒಪ್ಪಿಸಿದರೆ ನನ್ನ ಕೈಲಾದದ್ದನ್ನು ಮಾಡುತ್ತೇನೆ ಎಂದು ಹೇಳಿದನು. ಎಲ್ಲ ಟೀಚರ್ಸು ಸಹ ಅದೇ ಹೇಳೋಕ್ಕಾಗೋದು, ನಮ್ಮ ಕೈಯಿಂದ ನಾವು ಎಷ್ಟು ಸಹಾಯ ಮಾಡೋಕ್ಕಾಗೋದು, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋಕ್ಕಾಗುತ್ತೋ ಅಷ್ಟು ಕೊಡ್ತೀವಿ ಅಂತ ಹೇಳೋಕ್ಕಾಗೋದು. ಸೊ ಇಲ್ಲಿ ಸಹ ವಿದ್ವಾಂಸರು ಅದೇ ಹೇಳ್ತಾರೆ. ವಿಷ್ಣು ಶರ್ಮಾ ಕತೆಗಳನ್ನು ಹೇಗೆ ಆರಂಭಿಸಿದನು? ವಿಷ್ಣು ಶರ್ಮಾ ಸ್ಟೋರಿ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಯಾವ ರೀತಿಯಾಗಿ? ವಿಷ್ಣು ಶರ್ಮಾ ಕತೆಗಳನ್ನು ಗೋದಾವರಿ ನದಿ ತೀರದಲ್ಲಿ ದೊಡ್ಡದೊಂದು ಮರ, ಬೇರೆ ಬೇರೆ ದಿಕ್ಕುಗಳಿಂದ ಬರುತ್ತಿದ್ದ ಪಕ್ಷಿಗಳೆಲ್ಲ ಆ ರಾತ್ರಿ ಆ ರಾತ್ರಿ ಆ ಮರದಲ್ಲಿ ಸ್ವಲ್ಪ ಹೊತ್ತು ವಿಷಯವನ್ನು ವಿಶ್ರಾಂತಿಯನ್ನು ಮಾಡ್ಕೊಳ್ತಾ ಇದ್ವು. ಅಂದರೆ ಅವನು ಗೋದಾವರಿ ನದಿ ತೀರದಲ್ಲಿ ದೊಡ್ಡದೊಂದು ಮರ, ಬೇರೆ ಬೇರೆ ದಿಕ್ಕುಗಳಿಂದ ಬರುತ್ತಿದ್ದ ಪಕ್ಷಿಗಳೆಲ್ಲ ರಾತ್ರಿ ಹೊತ್ತು ಆ ಮರದಲ್ಲಿ ಆಶ್ರಯ ಪಡೆದಿದ್ದವು. ಸಿಂಹವು ನರಿಯನ್ನು ಹೇಗೆ ಸ್ವಾಗತಿಸಿತು? ಸಿಂಹವು ನರಿಯನ್ನು ನರಿರಾಯರೇ ಬರಬೇಕು ಎಂದು ಸ್ವಾಗತಿಸಿತು. ನರಿಯು ತನ್ನ ಗುಹೆಯನ್ನು ಏಕೆ ತ್ಯಜಿಸಿತು? ಅದು ನರಿ ತನ್ನ ಗುಹೆ ಬೇಡ ಅಂತ ಯಾಕೋಯ್ತು? ನರಿಯು ತನ್ನ ಜೀವ ಉಳಿಸಿಕೊಳ್ಳುವುದಕ್ಕಾಗಿ ಗುಹೆಯನ್ನು ತ್ಯಜಿಸಿತು. ಮಾತನಾಡುವ ಗುಹೆಯ ಕಥೆಯ ನೀತಿ ಏನು? ಮಾತನಾಡುವ ಗುಹೆಯ ಕಥೆಯ ನೀತಿ, ಮಾರಲ್ ಆಫ್ the story ಅಂದರೆ, ಪ್ರತಿಯೊಬ್ಬನು ಯಾವಾಗಲೂ ತನ್ನ ಬಗ್ಗೆ ಎಚ್ಚರಿಕೆಯಿಂದ ಇದ್ದು ತನ್ನ ಆತ್ಮರಕ್ಷಣೆಗೆ ಸಿದ್ಧನಾಗಬೇಕೆಂದು ನೀತಿಯನ್ನು ಮಾತನಾಡುವ ಗುಹೆ ತಿಳಿಸುತ್ತದೆ. ಮಾತನಾಡುವ ಗುಹೆ ಏನು ಅಂದರೆ, ನಮ್ಮ ಅದರ ನೀತಿ ಏನಂದರೆ ಫಸ್ಟು ನಮ್ಮ ರಕ್ಷಣೆಯನ್ನು ನಾವು ಮಾಡ್ಕೋಬೇಕು ಅಂತ. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ವಿಷ್ಣು ಶರ್ಮ ಯಾರು? ಆತನ ಮಾತುಗಳಿಂದ ರಾಜನಿಗೆ ಏಕೆ ಸಂತೋಷವಾಯಿತು? ವಿಷ್ಣು ಶರ್ಮನು ಒಬ್ಬ ವಿದ್ವಾಂಸ. ಅವನು ಒಬ್ಬ ವಿದ್ವಾಂಸ ಪಂಡಿತ್. ತನ್ನ ಜ್ಞಾನದಿಂದ ಇಡೀ ದೇಶದಲ್ಲಿ ಪ್ರಸಿದ್ಧನಾಗಿದ್ದನು. ಅವನ ಒಂದು ನಾಲೆಡ್ಜಿಂದ ಅವನು ಎಲ್ಲ ಫೇಮಸ್ ಆಗಿರ್ತಾನೆ ಎಲ್ಲ ಕಡೆ. ಅಂಥ ವಿದ್ವಾಂಸರಿಂದ ತಮ್ಮ ಮಕ್ಕಳಿಗೆ ಪಾಠ ಹೇಳಲು ಮುಂದೆ ಬಂದನೆಂದು ರಾಜನಿಗೆ ಬಹಳ ಸಂತೋಷವಾಯಿತು. ಅಷ್ಟು ದೊಡ್ಡ ಪಂಡಿತ್ ನಮ್ಮ ಮಕ್ಕಳಿಗೆ ಪಾಠ ಮಾಡ್ತಾರ ಅಂತ ಏನಾಗುತ್ತೆ, ರಾಜನಿಗೆ ಬಹಳ ಸಂತೋಷವಾಗುತ್ತೆ. ವಿಷ್ಣು ಶರ್ಮನು ರಾಜಕುಮಾರರಿಗೆ ಪಾಠ ಹೇಳಿಕೊಡುತ್ತಿದ್ದ ಸ್ಥಳ ಯಾವ ರೀತಿ ಇತ್ತು? ವಿಷ್ಣು ಶರ್ಮ ಆ ರಾಜಕುಮಾರರಿಗೆ ಪಾಠ ಹೇಳ್ತಾರಲ್ವ, ಆ ಪ್ಲೇಸ್ ಯಾವ ಥರ ಇತ್ತು? ಅರಮನೆಯ ಸುತ್ತ ಎತ್ತರವಾದ ಮರಗಳಿದ್ದವು. ಉದ್ದವಾಗಿಯೂ ತುಂಬ ಅಗಲವಾಗಿಯೂ ಇದ್ದ ಮೇಲ್ಛಾವಣಿಯ ಕೆಲವು ಭಾಗಗಳ ಮೇಲೆ ಆ ಮರಗಳು ನೆರಳು ಚೆಲ್ಲುತ್ತಿದ್ದವು. ವಿಷ್ಣು ಶರ್ಮ ಛಾವಣಿಯ ಮೇಲಿನ ಒಂದು ಏಕಾಂತದ ಮೂಲೆಯಲ್ಲಿ ಪಾಠ ಹೇಳಿಕೊಡುತ್ತಿದ್ದ. ನೋಡಿ, ಅಷ್ಟು ದೊಡ್ಡ ಅರಮನೆಯಲ್ಲಿ ಅವನು ಒಂದು ಛಾವಣಿಯಲ್ಲಿ ಮೇಲೆ ಒಂದು ಯಾವುದೋ ಒಂದು ರೂಮಲ್ಲಿ ಕೋಣೆಯಲ್ಲಿ ಕೂತ್ಕೊಂಡು ಅಲ್ಲಿ ಅವನು ಪಾಠವನ್ನು ಮಾಡ್ತಾ ಇದ್ದ. ಸಿಂಹವು ನರಿ ಗುಹೆಯಲ್ಲಿಯೇ ಏಕೆ ಉಳಿಯಿತು? ಸಿಂಹ ಆ ಗುಹೆ ನರಿಯ ಒಂದು ಗುಹೆಯಲ್ಲಿ ಯಾಕೆ ಇತ್ತು? ಸಿಂಹವು ಆಹಾರವನ್ನು ಹುಡುಕಿಕೊಂಡು ಬರುವಾಗ ನರಿಯ ಗುಹೆ ಸಿಕ್ಕಿತು. ಸಿಂಹ ಆಹಾರ ಹುಡ್ಕೊಂಡ್ಬರ್ತಾ ಇರುವಾಗ ಅಲ್ಲಿ ಒಂದು ನರಿಯ ಒಂದು ಗುಹೆ ಎಂದು ಸಿಗುತ್ತೆ. ಅಲ್ಲಿ ವಿಶ್ರಾಂತಿ ಪಡೆದು ನಂತರ ನರಿಯು ಹಿಂದಿರುಗಿ ಬಂದಾಗ ಸವಿಯ ಊಟ ಮಾಡಲು ನರಿ ಗುಹೆಯಲ್ಲಿಯೇ ಉಳಿಯಿತು. ಸಾರಿ, ಇದು ಸಿಂಹವು ಗುಹೆಯಲ್ಲಿಯೇ ಉಳಿಯಿತು. ಯಾಕಂದರೆ ಸಿಂಹ ನರಿಗೋಸ್ಕರ ಗುಹೆಯಲ್ಲಿ ಕಾಯ್ತಾ ಇತ್ತು. ಸೊ ಇಲ್ಲಿ ಊಟ ಮಾಡಲು ನರಿ ಅಂತ ಇದೆ, ಅಲ್ಲಿ ಸಿಂಹ ಅಂತ ಮಾಡ್ಕೊಳ್ಳಿ. ನಂತರ ನಾಲ್ಕನೆಯದು, ನರಿಯು ಗುಹೆಯ ಒಳಗೆ ಸಿಂಹ ಇರುವುದನ್ನು ಹೇಗೆ ಪರೀಕ್ಷಿಸಿತು? ನರಿ ಏನು ಮಾಡುತ್ತೆ, ಈ ಗುಹೆ ಒಳಗಡೆ ಸಿಂಹ ಇದೆ ಅಂತ ಯಾವ ಥರ ಕಂಡುಹಿಡಿಯುತ್ತೆ ಅಂತ. ನರಿಯು ಮುಸ್ಸಂಜೆಗೆ ಗುಹೆಯನ್ನು ಪ್ರವೇಶಿಸುವಾಗ ಅದಕ್ಕೆ ಸಿಂಹದ ಅಸ್ಪಷ್ಟ ಹೆಜ್ಜೆದ ಗುರುತುಗಳು ಕಂಡಿತು. ಅಂದರೆ ಸಿಂಹದ ಒಂದು ಒಂದು ಕಾಲಿನ ಗುರುತು ಹೆಜ್ಜೆ ಕಾಣಿಸುತ್ತೆ. ಅಂದರೆ ಅಸ್ಪಷ್ಟ ಅಂದರೆ ಕನ್ಫರ್ಮ್ ಗೊತ್ತಿಲ್ಲ ಇದು ಸಿಂಹದ ಅಲ್ವಾ ಅಂತ. ಗುಹೆಯೊಳಗೆ ಸಿಂಹ ಇರುವುದನ್ನು ಪರೀಕ್ಷಿಸಲು ನೋಡಿತು. ಗುಹೆಯಲ್ಲಿ ಸಿಂಹ ಇದೆಯಾ ಇಲ್ವಾ ಅಂತ ಚೆಕ್ ಮಾಡುತ್ತೆ. ಹೇಗೆ? ಎಲೆ ಮಾತನಾಡುವ ಗುಹೆ, ನಿನಗೆ ಏನಾಗಿದೆ? ಸಾಮಾನ್ಯವಾಗಿ ನಾನು ಮನೆಗೆ ಬಂದಾಗ ನೀನು ನನ್ನನ್ನು ಕುರಿತು ನರಿಯೇ ದಯಮಾಡಿಸು ಎಂದು ಹೇಳಿ ನನ್ನನ್ನು ಬರಮಾಡಿಕೊಳ್ಳುತ್ತಿದ್ದೆ. ಆದರೆ ಈ ದಿನ ನೀನು ಮೌನ, ನಾನು ಒಳಕ್ಕೆ ಬರಬಾರದು ಎಂದು ನಿನ್ನ ಇಷ್ಟ ಎಂದು ನಾನು ನಂಬಲೆ ಎಂದು ಕೇಳಿದಾಗ ಸಿಂಹವು ನರಿರಾಯರೇ ಬರಬೇಕು ಎಂದು ಹೇಳಿತು.
ಏನು ಐಡಿಯಾ ಮಾಡುತ್ತೆ ಅಂದರೆ, ನರಿ ಹೇಳ್ತಾ ಇದೆ, ನೀನು ಯಾವಾಗಲೂ ನಾನು ಬಂದ ತಕ್ಷಣ ಗುಹೆ ಮಾತಾಡ್ತಾ ಇದ್ದೆ ಅಲ್ವಾ, ಒಳಗಡೆ ಬಾ ಅಂತ. ಅಂದರೆ ಇವತ್ತು ಯಾಕೆ ನೀನು ಸುಮ್ಮನೆ ಇದೆಯಾ ಅಂದರೆ ನಾನು ಬರಬಾರ್ದ ಒಳಗಡೆ, ನಾನು ಇಲ್ಲೇ ಇರಲ್ಲ ಅಂತ ಕೇಳ್ತಾನೆ. ಆಗ ಸಿಂಹ ಏನು ಮಾಡುತ್ತೆ, ನರಿರಾಯರೇ ಬನ್ನಿ ಅಂತ ಅಂದರೆ ಸಿಂಹ ಕರೆಯುತ್ತೆ. ಆ್ಯಕ್ಚುಲಿ ನರಿಗೆ ಗೊತ್ತು ಗುಹೆ ಮಾತಾಡಲ್ಲ ಅಂತ. ಸೊ ಇಲ್ಲಿ ಯಾರು ದಡ್ಡ ಅನ್ನಿಸ್ತು, ಸಿಂಹ ಇಲ್ಲಿ ದಡ್ಡ. ಬಿಡಿಸಿ ಬರೆಯಿರಿ. ಅವರಲ್ಲೊಬ್ಬ, ಅವರಲ್ಲಿ ಒಬ್ಬ, ಮರಗಳಿದ್ದವು, ಮರಗಳು ಇದ್ದವು, ಒಳಗೊಳಗೆ ಒಳಗೆ ಒಳಗೆ ದುಃಖವಾಯಿತು, ದುಃಖ ಆಯಿತು. ಗುಹೆಯನ್ನು, ಗುಹೆ ಅನ್ನು. ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ದುಃಖ ಸುಖ, ಲಕ್ಷ್ಯ ನಿರ್ಲಕ್ಷ್ಯ ಅಥವಾ ಅಲಕ್ಷ್ಯ, ಅರ್ಹ ಅನರ್ಹ, ನಿರಾಶೆ ಆಶೆ, ಜ್ಞಾನ ಅಜ್ಞಾನ, ದ್ವೇಷಿಸು ಪ್ರೀತಿಸು, ಅಸ್ಪಷ್ಟ ಸ್ಪಷ್ಟ, ಧೈರ್ಯ ಅಧೈರ್ಯ. ಸ್ವಂತ ವಾಕ್ಯದಲ್ಲಿ ಬಳಸಿ. Frame your own sentence. ವಿದ್ಯಾಭ್ಯಾಸ, ವಿದ್ಯಾಭ್ಯಾಸ ಅಂದರೆ ಎಜುಕೇಷನ್. ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡಬೇಕು. ಅಪೂರ್ವ, ವಜ್ರವು ಅಪೂರ್ವವಾದ ಬೆಲೆಯನ್ನು ಹೊಂದಿದೆ. ಅಪೂರ್ವ ಅಂದರೆ ಆ ಒಂದು ವಸ್ತುಗೆ ಬೆಲೆ ಕಟ್ಟೋಕ್ಕೆ ಆಗಲ್ಲ. ಸಂದೇಹ, ಬೇರೆಯವರ ಮೇಲೆ ನಾವು ಸಂದೇಶ ಸಂದೇಹವನ್ನು ಪಡಬಾರದು. ಸಂದೇಹ ಅಂದರೆ ಡೌಟ್. ನಿಶ್ಚಯಿಸು, ನಮ್ಮ ಜೀವನದ ಮುಂದಿನ ಗುರಿಗಳನ್ನು ನಾವು ನಿಶ್ಚಯಿಸಬೇಕು. ಪರಿಹಾರ, ನಮ್ಮ ಜೀವನದ ಸಮಸ್ಯೆಗಳಿಗೆ ನಾವೇ ಪರಿಹಾರವನ್ನು ಕಂಡುಕೊಳ್ಳಬೇಕು. ನಿಮಗೆ ಇಷ್ಟ ಆದರೆ ನೀವು ಇದೇ ಬರಿಬೇಕು ಅಂತ ಏನಿಲ್ಲ, ನಿಮ್ಮ ತಲೆಗೆ ಏನು ಬರುತ್ತೆ ಅಂದರೆ ಸೆಂಟೆನ್ಸ್ ಕರೆಕ್ಟಾಗಿರಬೇಕು, ಸೊ ನೀವು ಬರೀಬಹುದು. ಯಾರು ಯಾರಿಗೆ ಹೇಳಿದರು? ನಿಮ್ಮಲ್ಲಿ ಯಾರಾದರೂ ನನಗೆ ಸಹಾಯ ಮಾಡಬಲ್ಲಿರಾ? ಈ ಮಾತನ್ನು ರಾಜನು ವಿದ್ವಾಂಸರಿಗೆ ಹೇಳಿದನು. ಯಾವಾಗ ಹೇಳ್ತಾನಂದರೆ ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕಾಗಿರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಅವನು ಒಂದು ವಿದ್ವಾಂಸರ ಒಂದು ಸಭೆಯನ್ನು ಕರೆದು ಈ ಮಾತನ್ನು ಹೇಳ್ತಾನೆ. ಎಲೆ ಮಾತನಾಡುವ ಗುಹೆ, ನಿನಗೆ ಏನಾಗಿದೆ? ಈ ಮಾತನ್ನು ನರಿ ಗುಹೆಗೆ ಹೇಳಿತು. ಗುಹೆ ಆ್ಯಕ್ಚುಲಿ ಮಾತಾಡಲ್ಲ ಅಂತ ನರಿಗೆ ಗೊತ್ತು. ಗುಹೆಯಲ್ಲಿ ಸಿಂಹ ಇದೆಯೋ ಅಥವಾ ಯಾವ ಯಾವ ಪ್ರಾಣಿ ಇದೆ ಅಂತ ಅದು ತಿಳಿಯೋಕ್ಕೋಸ್ಕರ ಅದು ಈ ರೀತಿಯ ಗುಹೆ ಏನು ಮಾಡ ನರಿ ಏನು ಮಾಡುತ್ತೆ, ಗುಹೆ ಜೊತೆಗೆ ಮಾತಾಡುತ್ತೆ. ಸ ನರಿರಾಯರೇ ಬರಬೇಕು ಬರಬೇಕು, ಈ ಮಾತನ್ನು ಸಿಂಹ ನರಿಗೆ ಹೇಳಿತು. ಯಾಕೆ ಹೇಳ್ತಾ ಇದೆ ಅಂದರೆ ತಿನ್ನೋಕ್ಕೋಸ್ಕರ, ನರಿನ ತಿನ್ನೋಕ್ಕೆ ಕಾಯ್ತಾ ಇತ್ತಲ್ವಾ, ಅದಕ್ಕೋಸ್ಕರ ಆ ಸಂದರ್ಭದಲ್ಲಿ ಅದು ನರಿಗೆ ಹೇಳುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಹೆಚ್ಚಿನ ನೋಟ್ಸ್ಗಾಗಿ ನಿಮಗೆ ಯಾವ ರೀತಿಯ ನೋಟ್ಸ್ ಬೇಕು, ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಬರೀರಿ, ನಾನು ಅದಕ್ಕೆ ರಿಪ್ಲೈನ ಕೊಡ್ತೀನಿ. ಧನ್ಯವಾದಗಳು.